ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಳಿದಿರುವ 3 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಶೋಧದ ವೇಳೆಯಲ್ಲಿ ಉಪವಿಭಾಗಾಧಿಕಾರಿ SIT ಮಧ್ಯೆ ಗೊಂದಲ ಉಂಟಾಗಿದೆಯಾ? ಉಪವಿಭಾಗಾಧಿಕಾರಿ ಮತ್ತು SIT ಮಧ್ಯೆ ದೊಡ್ಡ ಗೊಂದಲ ಕಾಣಿಸ್ತಾ ಇದೆ ಇಲ್ಲಿ ಅಂತ ನಿನ್ನೆ 11ನೇ ಪಾಯಿಂಟ್ ಬದಲು ಹೊಸ ಸ್ಥಳದಲ್ಲಿ ಶೋಧ ಕಾರ್ಯ ನಡೆಯಿತು. ಹೊಸ ಸ್ಥಳವನ್ನು ಮಹಜರು ಮಾಡಿಸಿದ್ದು AC Stella Varghese ಅಂತೇಳಿ. ಸ್ಟೆಲ್ಲಾ ವರ್ಗೀಸ್ ಅಲ್ಲಿ ಹೊಸ ಸ್ಥಳದಲ್ಲಿ ಮಹಜರು ಮಾಡಿ ಅಂತ ಹೇಳಿದರು. 11ರ ಬದಲು ಹೊಸ ಸ್ಥಳ ಆಗಿದಿರುವುದಕ್ಕೆ SIT ವಿರೋಧ ಇದೆ. ನಾವೇನು ಒಂದು ಕಡೆಯಿಂದ ಒಂದು ತನಿಖೆ ಮಾಡ್ಕೊಂಡು ಬರ್ತಾ ಇದ್ದೀವಿ, ಈಗ ಏಕಾಏಕಿಯಾಗಿ 11ನೇ ಪಾಯಿಂಟ್ ಬಿಟ್ಟುಬಿಟ್ಟು ಇನ್ನೊಂದು ಕಡೆ ಹೋಗಿ ಇನ್ನೊಂದು ಕಡೆ ಹೋಗಿ ಅಂತ ನಮ್ಮನ್ನು ಡೈವರ್ಟ್ ಮಾಡಿದ್ರಾ, ನಮ್ಮನ್ನು ಪ್ರೆಷರ್ ಹಾಕಿದ್ರಾ, ಅಲ್ಲೇ ಹೋಗುವಂತೆ ಇವ್ರು ಯಾಕೆ ಮಾಡಿದ್ರು ಅಂತ ಹೇಳಿ SIT ಕಡೆಯಿಂದ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ. ವಿರೋಧ ಯಾಕೆ? ಪಾಯಿಂಟ್ 11ರ ಬದಲಿಗೆ ಬೇರೆ ಸ್ಥಳಗಳಲ್ಲಿ ಶೋಧ ಕಾರ್ಯ ಮಾಡುವಂತೆ ಒತ್ತಡ ಇತ್ತು. ಸ್ಥಳ ಹುಡುಕಾಟದ ವೇಳೆಯಲ್ಲಿ ಭೂಮಿಯ ಮೇಲೆ ಒಂದು ಅಸ್ಥಿಪಂಜರ ಸಿಕ್ಕಿದೆ. ಇದು SITಯ ವರ್ಷನ್. ಯಾರೋ ವಕೀಲರು ಬಂದು 3 ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಇರಲಿ. ಆ ವಕೀಲರು ಹೇಳಿದಂಥ ಮಾತನ್ನು ಅವರು ಹೇಳಿದಂಥ ಮಾತು ಅಂತ ನಾವು ತೋರಿಸಿದ್ದೀವಿ. ಇಲ್ಲಿ SIT ಹೇಳ್ತಿರೋದು ಒಂದು ಅಸ್ಥಿಪಂಜರ ನಮಗಲ್ಲಿ ಸಿಕ್ಕಿದೆ ಅಂತ. 1.5 ವರ್ಷಗಳ ಹಿಂದೆ ಮೃತಪಟ್ಟಿರ್ತಕ್ಕಂಥ ಪುರುಷನ ಅಸ್ಥಿಪಂಜರ ಅದು. ಆತ್ಮಹತ್ಯೆ ಮಾಡಿಕೊಂಡಿರುವ ರೀತಿಯಲ್ಲಿ ಸಿಕ್ಕಿರುವ ಅಸ್ಥಿಪಂಜರ ಅದು 1 ವರ್ಷದ ಒಳಗಿನ ಅಸ್ಥಿಪಂಜರ ಅಂಥೇಳಿ ಫಾರೆನ್ಸಿಕ್ ಟೀಮ್ ಹೇಳ್ತಾ ಇದೆ. ಈ ವ್ಯಕ್ತಿ ಇಲ್ಲಿ ಸತ್ತು 1 ವರ್ಷ ಆಗಿರಬೇಕು ಅಷ್ಟೇ ಅಂಥೇಳಿ ಫಾರೆನ್ಸಿಕ್ ತಂಡ ಹೇಳ್ತಾ ಇದೆ. ಅದು ಆತ್ಮಹತ್ಯೆ ಎನ್ನುವ ಪ್ರಾಥಮಿಕ ಶಂಕೆಯನ್ನು ಅದು ವ್ಯಕ್ತಪಡಿಸ್ತಾ ಇದೆ. ಇದೇ ವೇಳೆ ಸ್ಥಳೀಯ ಪೊಲೀಸ್ ಠಾಣೆಗೆ ಸೇರಿದಂತಹ UDR case ಅಂತ ಚೆಕ್ ಮಾಡ್ತಾ ಇದ್ದಾರೆ. SIT ಭೂಮಿಯ ಮೇಲೆ ಈ ಒಂದು ಶವ ಸಿಕ್ಕಿರುವುದರಿಂದ UDR case ಅಂತೇಳಿ SIT ವಾದವನ್ನು ಮಾಡ್ತಾ ಇದೆ. ಇದು UDR case ಆಗಿಬಿಡುತ್ತೆ, ಭೂಮಿ ಮೇಲೆ ಸಿಕ್ಕಿದೆ ಇದು, ಯಾರು ತಗೊಂಡ್ಬಂದು ಹೂತಿಲ್ಲ, ಇಲ್ಲಿ ಸಾಯಿಸ್ಬಿಟ್ಟು ಹೂತಿಲ್ಲ ಇದು ಅಂತ SITಯ ವಾದ. ಆದರೆ SIT ಮಾತನ್ನು ಕೇಳದೆ ಮಹಜರ್ ಮಾಡಿಬಿಡಿ ಅಂತೇಳಿ AC Stella Maris ಒಂದು ಕಡೆ ಹೇಳಿದರು. ಅನಾಮಿಕ ದೂರುದಾರ ತೋರಿಸಿದ ಕಾರಣ ಮಹಜರಿಗೆ ಸೂಚನೆ ಇತ್ತು. ಈ ವೇಳೆ ಕೆಲಕಾಲ AC Stella Varghese SIT ತಂಡದ ಮಧ್ಯೆ ಗೊಂದಲ ಆಯಿತು. ರೂಲ್ ಏನಪ್ಪ ಹೇಳುತ್ತೆ? SIT ಕಡೆ ಇದೆಯಾ ರೂಲ್ ಇಲ್ಲಿ, ಅಥವಾ AC Stella Varghese ಕಡೆ ಇದೆಯಾ? ಸ್ಟೆಲ್ಲಾ ವರ್ಗೀಸ್ ಅವರ ಕಡೆಗೆ ಈ ಒಂದು ರೂಲ್ ಇದೆಯಾ? ಸ್ಟೆಲ್ಲಾ ಮೇರೀಸ್ ಅಂತ ಹೇಳಿಬಿಟ್ಟೆ, ಅದು ಸ್ಟೆಲ್ಲಾ ವರ್ಗೀಸ್ ಅದು. ಈ ರೂಲ್ ಏನು ಹೇಳುತ್ತೆ ಅಂತ ನೋಡಿದಾಗ ನಾವು ನೋಡಿ, UDR ಕೇಸ್ಗಳನ್ನು ಸ್ಥಳೀಯ ಠಾಣೆಯೇ ನಿರ್ವಹಿಸಬೇಕಾಗತ್ತೆ. UDR case, unnatural death ಕೇಸ್ಗಳಿರ್ತಾವಲ್ವ, ಇದನ್ನು ಸ್ಥಳೀಯ ಠಾಣೆನೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸ್ಥಳೀಯ ಪೊಲೀಸರು ಮರಣೋತ್ತರ ಇಲ್ಲವೇ FSLಗೆ ಕಳಿಸ್ಬೇಕಾಗತ್ತೆ. ಅದನ್ನು ಪೋಸ್ಟ್ ಮಾರ್ಟಮ್ಗಾದರೂ ಕಳಿಸ್ಬೇಕು ಅವರು, ಇಲ್ಲ FSLಗಾದರೂ ಅದರ ಒಂದು ಪರೀಕ್ಷೆಗೆ ಕಳಿಸ್ಬೇಕಾಗತ್ತೆ. ಭೂಮಿ ಆಳದಲ್ಲಿ ಸಿಗದೆ ಮೇಲ್ಭಾಗದಲ್ಲೇ ಅಸ್ಥಿಪಂಜರ ಸಿಕ್ಕಾಗ ಇದು ಶೋಧ ನಿಯಮದ ಅಡಿ ಬಾರದ ಕಾರಣ UDR case ಅಂತ ಕನ್ಸಿಡರ್ ಆಗುತ್ತೆ. ಯಾರೋ ಹೂತಿದ್ದಾರೆ ಅನ್ನೋದು ಬೇರೆ, ಭೂಮಿ ಮೇಲೆ ಸತ್ತೋಗಿದ್ದಾರೆ ಅನ್ನೋದು ಬೇರೆ. ಭೂಮಿಯ ಮೇಲೆ ಒಂದು ಅಸ್ಥಿಪಂಜರ ಸಿಗೋದು ಬೇರೆ, ಭೂಮಿಯ ಒಳಭಾಗದಲ್ಲಿ ಅಸ್ಥಿಪಂಜರ ಸಿಗೋದು ಬೇರೆ. ಭೂಮಿ ಮೇಲೆ ಅಂತ ಆದಾಗ ಅದನ್ನು ಯಾವುದೋ ಠಾಣೆ ನೋಡ್ಕೊಳ್ಬೇಕಾಗತ್ತೆ, ನಮ್ಮ ವ್ಯಾಪ್ತಿಗೆ ಅದು ಬರಲ್ಲ ಅಂತ SIT. ಇಲ್ಲ ಚೆಕ್ ಮಾಡಿ, ನೀವು ಚೆಕ್ ಮಾಡಿ ಅಂತ ಹೇಳಿ ಇಲ್ಲಿ ಸ್ಟೆಲ್ಲಾ ವರ್ಗೀಸ್ ಒಂದು ಕಡೆ ಪ್ರೆಷರ್ ಮಾಡಿದ್ದಾರೆ.
SIT ಮತ್ತು ಸ್ಟೆಲ್ಲಾ ವರ್ಗೀಸ್ ಅವರ ನಡುವೆ ಈ ಒಂದು ವಾದ ಪ್ರತಿವಾದ ನಡೆದಿದೆ. 1998, 2000 ಅಥವಾ 2014 ಇದರ ನಡುವೆ ಹೂತಿಟ್ಟ ಶವಗಳ ಶೋಧ ಕಾರ್ಯ ನಡೀತಿದೆ. ಆದರೆ ಭೂಮಿಯ ಮೇಲಿನ ಸಿಕ್ಕಂಥ ಅಸ್ಥಿಪಂಜರವನ್ನು ಕೂಡ ವಶಕ್ಕೆ ಪಡ್ಕೊಂಡಿದೆ SIT. 1.5 ವರ್ಷಗಳ ಹಿಂದೆ ಮೃತಪಟ್ಟ ದೇಹ ಕೂಡ SIT ವಶದಲ್ಲಿದೆ. ಅಸ್ಥಿಪಂಜರದ ಜೊತೆಗೆ ದೇಹದ ಕೆಲ ಕೊಳೆತ ಭಾಗಗಳು ಕೂಡ ಇದ್ದಂಥ ಅವಶೇಷ ಇತ್ತು. ಕಾನೂನು ಪ್ರಕಾರ ಸ್ಥಳೀಯ ಠಾಣೆ ಪೊಲೀಸರೇ ಇದನ್ನು ಪ್ರಕ್ರಿಯೆ ನಡೆಸಬೇಕು ಅಂತ. ಡೀಟೇಲ್ಸ್ಕೊಳ್ಳೋಕೆ ಪ್ರಕಾಶ್ ಇದ್ದಾರೆ. ಪ್ರಕಾಶ್, ಈಗ SITಗೆ ಇದ್ದಕ್ಕಿದ್ದಂತೆ ಸ್ಟೆಲ್ಲಾ ವರ್ಗೀಸ್ ಅವರು ಈ ಥರ ಸೂಚನೆ ಕೊಟ್ಟಿರೋದು ಯಾಕೆ? SIT ಮತ್ತು ಸ್ಟೆಲ್ಲಾ ವರ್ಗೀಸ್ ನಡುವೆ ಸಾಕಷ್ಟು ಒಂದಷ್ಟು ವಾದ ಪ್ರತಿವಾದ ನಡೆದಿರಬಹುದಲ್ಲಿ, ಭೂಮಿ ಮೇಲೆ ಬಾಡಿ ಸಿಕ್ಕಿದಾಗ ಇದಕ್ಕೆ ಬರಲ್ಲ ಅಂತ ಅವ್ರು ಹೇಳಿರಬಹುದಾಗತ್ತೆ. ಏನಾಯಿತು ಫೈನಲಿ ಆ ಕಥೆ ಅಂತ?
ರಮಾಕಾಂತ್, ನಿನ್ನೆ ಅಂದರೆ ಪಾಯಿಂಟ್ ನಂಬರ್ 11 ಏನಿತ್ತು, ಪಾಯಿಂಟ್ ನಂಬರ್ 11ನ ಶೋಧ ಕಾರ್ಯ ನಡೆಸಿದಂತಹ ವೇಳೆ ಯಾವಾಗ ಅನಾಮಿಕ ಒಂದಿಷ್ಟು ಅಂದರೆ ಬೇರೆ 11 ಪಾಯಿಂಟ್ ಏನಿರುತ್ತೆ ಆ ಪಾಯಿಂಟ್ನ ಮೇಲ್ಗಡೆ ಒಂದಿಷ್ಟು ಜಾಗಗಳನ್ನ ಕೂಡ ಗುರುತು ಮಾಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಅಂತಹ ಸಂದರ್ಭದಲ್ಲಿ ಒಂದು ಈಗಾಗಲೇ ಪುರುಷನ ಹೋಲುವಂತಹ ಮೃತದೇಹ ಸಿಕ್ಕಿದೆ ಅನ್ನುವ ಮಾಹಿತಿ ಇತ್ತು. ಹಾಗಾಗಿ ಅದು ಯಾವೆಲ್ಲ ರೀತಿಯಾಗಿತ್ತು ಅಂತಂದರೆ ಒಂದು ರೀತಿ ಅರ್ಧಂಬರ್ಧ ಏನಾದರೂ ಕೊಳತಿತ್ತ ಆ ಥರದ ಒಂದು ಅನುಮಾನ ಕೂಡ ಕಾಡ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ SIT ಮತ್ತು ಏನು AC ಉಪ ವಿಭಾಗಾಧಿಕಾರಿ ಇಷ್ಟೆಲ್ಲ ವರ್ಗೀಸ್ರವರ ನಡುವೆ ಒಂದಿಷ್ಟು ಗೊಂದಲ ಆಗಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಭೂಮಿಯ ಒಳಗೆ ಅಂದರೆ ಈ ಅನಾಮಿಕ ಹೇಳಿದ್ದು ಏನಂತ ಅಂದರೆ ದಶಕಗಳ ಹಿಂದೆ ಹೂತಿಟ್ಟಿದ್ದಂತಹ ಶವವನ್ನು ತೋರಿಸ್ತೀನಿ ಅನ್ನುವ ದೂರನ್ನು ಸ್ವತಃ SITಯ ಮುಂದೆ ಆತ ಒಪ್ಪಿಕೊಂಡಿದ್ದು. ಆದರೆ ನಿನ್ನೆ ನಡೆದಿರುವಂತಹ ಘಟನೆ ಏನು ಅಂತ ಅಂದರೆ ಅದು ಏನು ಒಂದು ರೀತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ರೀತಿಯಲ್ಲಿ ಅಂದರೆ ಆ ಜಾಗದಲ್ಲಿ ಒಂದಿಷ್ಟು ಸೀರೆ ಆಗಿರ್ಬೋದು, ಒಂದಿಷ್ಟು ವಸ್ತುಗಳಾಗಿರ್ಬೋದು ಪತ್ತೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಇಷ್ಟೆಲ್ಲ ಅಂದರೆ ಅದು ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಬರುತ್ತೆ. ಹಾಗಾದರೆ ಇಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಯವರು ಅದನ್ನು ಮಾಜರ್ ಮಾಡಬೇಕಾಗುತ್ತೆ, ಜೊತೆಗೆ ಅದನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ, ಪೋಸ್ಟ್ ಮಾರ್ಟಮ್ ಕೂಡ ಮಾಡಬೇಕಾಗುತ್ತೆ. ಆದರೆ ಈಗ ಸದ್ಯಕ್ಕೆ ಅದನ್ನು SIT ಕೂಡ ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ, ಅದನ್ನು ಪ್ರಯೋಗಾಲಯಕ್ಕೆ ಕೂಡ ಕಳಿಸಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಈ ವಿಚಾರ ಇದೆಯಲ್ಲ, ಈ ವಿಚಾರದ ನಡುವೆ ಇಬ್ಬರ ನಡುವೆ ಒಂದಿಷ್ಟು ಗೊಂದಲ ಆಗಿರ್ತಕ್ಕಂಥದ್ದು.
Okay
SITಯ ಅಧಿಕಾರಿಗಳು ಮತ್ತು ಉಪ ವಿಭಾಗಾಧಿಕಾರಿಗಳ ನಡುವೆ ಗೊಂದಲ ಆಗಿದೆ. ಈಗ ಸದ್ಯಕ್ಕೆ ಅದನ್ನು ಏನು ಖಾಸಗಿ ಲ್ಯಾಬ್ಗೆ, ಫೊರೆನ್ಸಿಕ್ ಲ್ಯಾಬ್ಗೆ ಕೂಡ ಈಗಾಗಲೇ ಕಳಿಸಿರುವಂಥದ್ದು. ಹಾಗಾಗಿ ತನಿಖೆ ಸಾಕಷ್ಟು ಚುರುಕುಗೊಳ್ತಾ ಇದೆ. ಈಗ 11ರ ಪಾಯಿಂಟ್ ಸಂಪೂರ್ಣವಾಗಿ ಮುಗಿದಿರುವಂಥದ್ದು, ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಈ ಕಡೆಯಿಂದ ಕೂಡ ಬಂದಿರುವಂಥದ್ದು.
okay,
ಈಗ ಊಟದ ಬ್ರೇಕ್ ಕೂಡ ಆಗಿದೆ. ಊಟಕ್ಕೆ ಕೂಡ ಎಲ್ಲರ ಅಧಿಕಾರಿಗಳು ತೆರಳಿದ್ದಾರೆ. ಊಟದ ನಂತರ ಮತ್ತೆ ಶೋಧ ಕಾರ್ಯ ಮುಂದುವರಿಯುತ್ತೆ. ರಮಾಕಾಂತ್.
thank you Prakash.